ನಾನು ನಿಮ್ಮ ಥರ ಕೆಲಸ ಮಾಡಿದೆ ದಿನಕ್ಕೆ ಹತ್ತೇ ಗಂಟೆ ಕೆಲಸ ಮಾಡೋಕ್ಕಾಗೋದು. ಆದರೆ ನೀವು ನಂತರ ಕೆಲಸ ಮಾಡಿದ್ರೆ ದಿನಕ್ಕೆ ಎಂಬತ್ತು ಗಂಟೆ ಕೆಲಸ ಮಾಡ್ಬೋದು. ನಾವು ಪ್ರತಿದಿನ ಎದ್ದು ನಮ್ಮ ರೊಟೀನ್ ಕೆಲಸ ಮುಗಿಸಿ ಫ್ಯಾಕ್ಟ್ರಿಗೋ ಆಫೀಸ್ಗೋ ಹೋಗ್ತೀವಿ. ಅಲ್ಲಿ ನಮ್ಮದೇ ಆದಂಥ ಕೆಲಸಗಳು ನಮಗೆ ಕಾಯ್ತಾ ಇರುತ್ತವೆ, ನಮ್ಮದೇ ಆದಂಥ ಜವಾಬ್ದಾರಿಗಳು ನಮಗಿರುತ್ತೆ. ಅದನ್ನೆಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಸಂಜೆ ಆಗ್ಬಿಡುತ್ತೆ. ಮನೆಗೆ ಬಂದು ಒಂಚೂರು ಟಿ ವಿನೋ ಒಂಚೂರು ಮೊಬೈಲೋ ನೋಡಿ ಊಟ ಮಾಡಿದ್ರೆ ದಿನ ಮುಗಿದೋಯ್ತು. ನೋಡು ನೋಡ್ತಿದ್ದ ಹಾಗೆ ದಿನಗಳು ಕಳೀತಾ ಇದೆ, ಭೂಮಿ ಗಿರ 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 ಅಂತ ತಿರುಗ್ತಾ ಇದೆ, ವರ್ಷಗಳು ಕಳೀತಾ ಇದೆ. ಒಂದು ಸಾರಿ ಹಿಂದೆ ತಿರುಗ ನೋಡಿದ್ರೆ ನಮ್ಮ ಜೀವನದಲ್ಲಿ ನಾವೇನು ಸಾಧನೆ ಮಾಡಿದ್ದೀವಿ ಅಂದಾಗ ಏನೂ ಇಲ್ಲ, ಮೊನೋಟನಸ್ ಆಗಿದೆ ಅನಿಸುತ್ತೆ. ಸಾಧನೆ ಮಾಡಬೇಕಾದ್ರೆ ನಮಗೆ ಸಮಯ ಬೇಕು, ಮಾಡೋ ಕೆಲಸಕ್ಕೆ ಸಮಯ ಸಾಲ್ತಾ ಇಲ್ಲ. ಈ ಕೆಲಸಗಳ ನಡುವೆ ನಾವೇನಾದರೂ ರಜಾ ತಗೊಂಡು ಮೈ ಹುಷಾರಿಲ್ವೋ ಅಥವಾ ಪ್ರವಾಸಕ್ಕೆ ಹೋದರೆ ನಾವು ಮಾಡಬೇಕಾಗಿರೋ ಕೆಲಸಗಳೇ ರಾಶಿ ರಾಶಿ ಬೀಳುತ್ತೆ. ಅದನ್ನೆಲ್ಲ ನಿಭಾಯಿಸೋಕ್ಕೆ ಟೈಮ್ ಇಲ್ಲ. ಇನ್ನು ಹೊಸದನ್ನೇನಾದರೂ ಶುರು ಮಾಡಿ ಹೊಸದನ್ನ ಏನಾದರೂ ಕಲಿತು ನಾವು ಏನಾದರೂ ಒಂದು ಅಚೀವ್ ಮಾಡೋಣ ಅಂದಾಗ ಟೈಮ್ ಎಲ್ಲಿದೆ? ಈ ಒಂದು ಉತ್ಕಟವಾದ ಆಕಾಂಕ್ಷೆಯಲ್ಲಿ ನಾನಿದ್ದಾಗ ನನಗೆ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಪರಿಚಯ ಆದರು. ಅವರು ಮೂರು ಕಂಪ್ನಿನ ನಡೆಸ್ತಿದ್ದಾರೆ. ಆ ಕಂಪ್ನಿಯ ಆಗು ಹೋಗುಗಳು, ಮಾರ್ಕೆಟಿಂಗ್, ಪ್ರೊಡಕ್ಷನ್ ಎಲ್ಲವೂ ಅವರೇ ನೋಡ್ಕೊತಾ ಇರೋದು. ಇದರ ಜೊತೆಗೆ ಒಬ್ಬ ದೊಡ್ಡ ರಾಜಕಾರಣಿಗೆ ಸಲಹೆಗಾರರಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಸಮಾಜಪರ ಕೆಲಸಗಳಿಗೆಲ್ಲ ಇವರು ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಒಂದು ಎನ್ ಜಿ ಒ ನಡೆಸ್ತಾ ಇದ್ದಾರೆ. ಇಷ್ಟೆಲ್ಲದರ ನಡುವೆ ಅವ್ರಿಗೊಂದು ಹಾಬಿ ಇದೆ. ಯಾರಾದರೂ ಒಂದು ಗಂಡು ಸಿಕ್ಕಿದ್ರೆ ಅದಕ್ಕೆ ಯೋಗ್ಯವಾದ ಹೆಣ್ಣನ್ನು ಹುಡುಕೊಡೋದು, ಒಂದು ಯೋಗ್ಯವಾದ ಹೆಣ್ಣು ಸಿಕ್ಕಿದ್ರೆ ಒಂದು ಗಂಡನ್ನು ಹುಡುಕೊಡೋದು, ಇದೊಂದು ಹವ್ಯಾಸ. ಇಷ್ಟು ಅಲ್ಲದೆ ಯಾವ್ಯಾವ ಹೋಟೆಲಲ್ಲಿ ಏನೇನು ರುಚಿ ರುಚಿಯಾದ ತಿಂಡಿ ಸಿಗುತ್ತೆ ಅಂತ ತಿಳ್ಕೊಂಡು ಅಲ್ಲಿಗೆ ಹೋಗಿ ನಿಧಾನವಾಗಿ ಹೋಗಿ ಅದನ್ನು ತಿಂದು ಎಂಜಾಯ್ ಮಾಡ್ಕೊಂಡು ಬರ್ತಾರೆ. ನನ್ನ ಹತ್ರ ಇರೋದು ಒಂದು ಕೆಲಸ, ಅವ್ರ ಹತ್ರ ಹತ್ತು ಕೆಲಸ ಇದೆ. ನನಗೆ ಪುರ್ಸತ್ತೇ ಇಲ್ಲ, ಅವ್ರಿಗೆ ಸಮಯ ತುಂಬ ಇದೆ. ಪ್ರತಿ ವರ್ಷವೂ ಹೊಸ ಹೊಸದನ್ನು ಇಂಪ್ಲಿಮೆಂಟ್ ಮಾಡುವಂಥ ತಾಕತ್ತಿದೆ. ನನ್ನ ಹತ್ರ ಇಲ್ದಿರೋದೇನು, ಅವ್ರ ಹತ್ರ ಇರೋದಾದ್ರೂ ಏನು? ಇದನ್ನು ನೇರವಾಗಿ ಅವ್ರನ್ನೇ ಪ್ರಶ್ನೆ ಮಾಡಿದೆ. ಅವ್ರು ಹೇಳಿದ್ರು, ಮಧುಸೂದನ್, ನೀವು ದಿನಕ್ಕೆ ಎಷ್ಟು ಅವರ್ ಕೆಲಸ ಮಾಡ್ತೀರಪ್ಪ ಅಂತ. ಸರ್, ನಾನು ಹೇಳಿದೆ ಒಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಒಂದು ಹನ್ನೆರಡು ಅವರ್ ಕೆಲಸ ಮಾಡ್ತೀನಿ ಅಂತ. ಹೌದಾ, ಇನ್ನೂ ಕಷ್ಟಪಟ್ಟು ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಅವರ್ ಕೆಲಸ ಮಾಡ್ಬೋದು ಅಂದರು. ಸರ್, ಇನ್ನೂ ಅಂದರೆ ಒಂದು ಹದಿನೈದು ಹದಿನಾರು ಅವರ್, ಅದ್ರ ಮೇಲೆ ಮಾಡೋಕ್ಕಾಗಲ್ಲ. ಅದು ಕೆಲವು ದಿನ ಮಾಡ್ಬೋದಷ್ಟೇ, ರೆಗ್ಯುಲರ್ ಆಗಿ ಮಾಡೋಕ್ಕಾಗಲ್ಲ. ನೋಡಪ್ಪ, ನೀನು ನನ್ನ ಥರ ಗ್ರೋತ್ ಆಗ್ಬೇಕಂದ್ರೆ ದಿನಕ್ಕೆ ನಲವತ್ತರಿಂದ ಐವತ್ತು ಅವರು ಕೆಲಸ ಮಾಡಬೇಕು ಅಂತ. ಅವರು ಏನೋ ನನ್ನ ಮೇಲೆ ತಮಾಷೆ ಮಾಡ್ತಿದ್ದಾರ ಅಂತ ನನಗನ್ನಿಸ್ತು. ಸರ್, ದಿನದಲ್ಲಿ ಇರೋದೇ ಇಪ್ಪತ್ನಾಲ್ಕು ಗಂಟೆ, ಅದರಲ್ಲಿ ಎಂಟು ಗಂಟೆ ಕಾಲ ಮಲ್ಗಕ್ಕೆ ಬೇಕು, ಇನ್ನು ಉಳಿಯೋದೇ ಹದಿನಾರು ಗಂಟೆ. ನಾನು ಮೂವತ್ತು ಗಂಟೆ ನಲವತ್ತು ಗಂಟೆ ಕಾಲ ಹೆಂಗೆ ಸರ್ ಕೆಲಸ ಮಾಡಲಿ? ಆಗ ಅವರು ಮುಗುಳ್ನಗ್ತಾ ಹೇಳಿದ್ರು, ಮಧುಸೂದನ್, ನೀವು ಪ್ರತಿದಿನ ಹೇಗೆ ಕೆಲಸ ಮಾಡ್ತೀರಾ? ನಾನು ಹೇಳಿದೆ, ಸರ್, ಬೆಳಿಗ್ಗೆ ಆದ ತಕ್ಷಣ ನಾನು ಆ ದಿನ ಮಾಡಬೇಕಾಗಿರೋ ಇಂಪಾರ್ಟೆಂಟ್ ಕೆಲಸಗಳನ್ನೆಲ್ಲ ಲಿಸ್ಟ್ ಮಾಡ್ತೀನಿ ಸರ್. ಒಂದೊಂದೇ ಮಾಡ್ತಾ ಅದಕ್ಕೆ ಟಿಕ್ ಹಾಕ್ಕೊಂಡು ಹೋಗ್ತೀನಿ ಸರ್. ಅದಕ್ಕೆ ಅವ್ರು ಉತ್ತರ ಕೊಟ್ಟರು, ನಾನು ಹಾಗೆ ಮಾಡ್ತೀನಿ ಮಧುಸೂದನ್. ಪ್ರತಿದಿನ ನಾನು ಇಂಪಾರ್ಟೆಂಟ್ ಕೆಲಸಗಳನ್ನ ಲಿಸ್ಟ್ ಹಾಕ್ತೀನಿ. ಆದರೆ ಒಂದು ಬದಲಾವಣೆ ಏನಂದರೆ, ಈ ಇಂಪಾರ್ಟೆಂಟ್ ಕೆಲಸಗಳಲ್ಲಿ ನಾನು ಯಾವ್ಯಾವ್ದು ಮಾಡಬಾರ್ದು ಅಂತ ನಿರ್ಧರಿಸ್ತೀನಿ. ಅದನ್ನು ಬೇರೆ ಬೇರೆಯವರಿಗೆ ಕೆಲಸನ ಹಂಚ್ತೀನಿ. ನಾನು ನಿಮ್ಮ ಥರ ಕೆಲಸ ಮಾಡದೆ ದಿನಕ್ಕೆ ಹತ್ತೇ ಗಂಟೆ ಕೆಲಸ ಮಾಡೋಕ್ಕಾಗೋದು. ಆದರೆ ನೀವು ನಂತರ ಕೆಲಸ ಮಾಡಿದ್ರೆ ದಿನಕ್ಕೆ ಎಂಬತ್ತು ಗಂಟೆ ಕೆಲಸ ಮಾಡ್ಬೋದು. ಯಾಕೆಂದರೆ ನಿಮ್ಮ ಆಲೋಚನೆಗಳನ್ನು ಎಂಟರಿಂದ ಹತ್ತು ಜನ ಕೆಲಸ ಮಾಡ್ತಾರೆ. ಅಫ್ಕೋರ್ಸ್ ನೀವು ಏನೇ ಕೆಲಸ ಮಾಡಿದ್ರು ನಿಮ್ಮಷ್ಟು ಕ್ವಾಲಿಟಿಯಲ್ಲಿ ನಿಮ್ಮ ತಂಡ ಕೆಲಸ ಮಾಡದೇ ಇರಬಹುದು. ಸ್ವಲ್ಪ ಯೋಚನೆ ಮಾಡಿ. ನೀವು ಇಷ್ಟು ಪರಿಣಿತರಾಗಕ್ಕಿಂತ ಮುಂಚೆ ನೀವು ತಪ್ಪು ಮಾಡಿರ್ಲಿಲ್ವೇ? ನಿಮ್ಮಿಂದ ನಷ್ಟಗಳಾಗಿರ್ಲಿಲ್ವೇ? ನೀವು ಅಲ್ಲೆಲ್ಲ ಕಲಿಯೋಕ್ಕೆ ಅವಕಾಶ ಸಿಕ್ತು, ಕಲ್ತು ಇವತ್ತು ನಾಯಕರಾಗಿದ್ದೀರಾ. ನಿಮ್ಮ ತಂಡಕ್ಕೂ ಈ ಅವಕಾಶ ಕೊಡಬೇಕಲ್ವ? ಅವರು ತಪ್ಪು ಮಾಡಲಿ, ಆ ತಪ್ಪನ್ನು ತಿದ್ದೋದಕ್ಕೆ ನಿಮ್ಗೆ ಹೆಚ್ಚಿನ ಸಮಯ ಬೇಡ. ನಿಮ್ಮ ಆಲೋಚನೆಯನ್ನ ನಿಮ್ಮ ತಂಡಗಳಿಗೆ ವಹಿಸಿ ಅವರಿಂದ ಕೆಲಸ ಮಾಡಿದಾಗ ಬರುವಂಥ ಗ್ರೋತ್ಗೂ ನೀವೇ ಕೆಲಸ ಮಾಡ್ಕೊಂಡಿದ್ದಾಗ ಬರೋ ಗ್ರೋತ್ಗೂ ಅಜಗಜಾಂತರ. ನಮ್ಮ ಮನೆಯಲ್ಲಿರ್ಬೋದು, ನಮ್ಮ ಕಚೇರಿಯಲ್ಲಿರ್ಬೋದು, ಎಲ್ಲವನ್ನೂ ನಾವೇ ಮಾಡ್ತಿದ್ದೀವಿ ಅಂದರೆ ಅದು ನಮ್ಮ ಹೆಗ್ಗಳಿಕೆ ಅಲ್ಲ, ನಮ್ಮ ವೀಕ್ನೆಸ್. ಯಾವಾಗ ನಮ್ಮ ಕೆಲಸವನ್ನು ಹತ್ತು ಜನರಿಗೆ ಹಂಚಿ ಹತ್ತು ಪಟ್ಟು ಹೆಚ್ಚಿನ ಉತ್ಪಾದನೆ ಮಾಡ್ತೀವಿ, ಆವಾಗಲೇ ನಾವು ಸಕ್ಸಸ್ ಆಗ್ತಿದ್ದೀವಿ ಅಂತ ಅರ್ಥ. ಅವ್ರಿಗೆ ಕೆಲಸ ಕೊಡಬೇಡಿ, ಕೆಲಸ ಕೊಟ್ಟರೆ ಗುಲಾಮರಾಗ್ತಾರೆ. ಅವ್ರಿಗೆ ಜವಾಬ್ದಾರಿ ಕೊಡಿ, ಅವ್ರು ಹೀರೋ ಆಗ್ತಾರೆ. ಹೀರೋಗಳನ್ನು ಸೃಷ್ಟಿ ಮಾಡಿ ಗ್ರೋತ್ ಬರುತ್ತೆ. ಎಲ್ಲವನ್ನು ನಾವೇ ಮಾಡ್ತೀವಿ ಅಂತ ಕೂತ್ಕೊಂಡ್ರೆ ಅಷ್ಟು ಸಮಯ ನಮಗಿಲ್ಲ. ಸ್ನೇಹಿತರೆ, ಈ ಒಂದು ವಿಚಾರ ನನ್ನ ಜೀವನದಲ್ಲಿ ಒಂದು ಅದ್ಭುತವಾದಂಥ ಬದಲಾವಣೆ ಉಂಟು ಮಾಡಿತು. ಇದನ್ನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು. ನಿಮಗೂ ಈ ರೀತಿ ಅನುಭವಗಳಾಗಿದ್ದರೆ ಅಥವಾ ಈ ವಿಚಾರದಲ್ಲಿ ನಿಮ್ಗೇನಾದರೂ ಅಭಿಪ್ರಾಯ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಇನ್ನೂ ಹಲವಾರು ವಿಚಾರಗಳು, ಹಲವಾರು ಕಥೆಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಈ video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.